ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರುನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ನಮಃ ಓಂ ವಿಷ್ಣುಪಾದಾಯ ಕೃಷ್ಣ ಪ್ರೇಷ್ಠಾಯ ಭೂತಲೆ ಶ್ರೀಮತೆ ಭಕ್ತಿ ವೇದಾಂತ ಸ್ವಾಮಿನಿತಿ ನಾಮಿನೆ. ನಮಸ್ತೆ ಸರಸ್ವತಿ ದೇವೇ ಗೌರವಾಣಿ ಪ್ರಚಾರಿಣೆ ನಿರ್ವಿಶೇಷ ಶೂನ್ಯವಾದಿ ಪಾಶ್ಚಾತ್ಯ ದೇಶತಾರಿಣಿ. ಜಯ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರಭಕ್ತವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ. ಎಲ್ರಿಗೂ ಆತ್ಮೀಯ ಸ್ವಾಗತ. ಭಗವದ್ಗೀತೆ ಯಥಾರೂಪ ಅಧ್ಯಾಯ -11 ಶ್ಲೋಕ- 47. ಶ್ರೀ ಭಗವಾನ್ ಉವಾಚ ಮಯಾ ಪ್ರಸನ್ನೇನ ತವ ಅರ್ಜುನ ಇದಂ ರೂಪಂ ಪರಂ ದರ್ಶಿತಂ ಆತ್ಮಯೋಗಾತ್ ತೇಜೋಮಯಂ ವಿಶ್ವಮನಂತಮಾದ್ಯಂ ಯತ್ ಮೇ ತ್ವದನ್ಯೇನ ನ ದೃಷ್ಟಪೂರ್ವಂ. ಅನುವಾದ: ದೇವೋತ್ತಮ ಪರಮಪುರುಷನು ಹೀಗೆ ಹೇಳಿದನು, ಪ್ರಿಯ ಅರ್ಜುನ, ನಾನು ಪ್ರಸನ್ನನಾಗಿ ನನ್ನ ಅಂತರಂಗ ಶಕ್ತಿಯಿಂದ ಈ ಐಹಿಕ ಜಗತ್ತಿನಲ್ಲಿ ಈ ಪರಮ ವಿಶ್ವರೂಪವನ್ನು ನಿನಗೆ ತೋರಿಸಿದ್ದೇನೆ. ಅನಂತವೂ ತೇಜೋಮಯವೂ ಆದ ಈ ಆದಿರೂಪವನ್ನು ನಿನಗೆ ಮೊದಲು ಯಾರೂ ನೋಡಿಲ್ಲ. ಭಾವಾರ್ಥ: ಅರ್ಜುನನು ಪರಮಪ್ರಭುವಿನ ವಿಶ್ವರೂಪವನ್ನು ಕಾಣಲು ಬಯಸಿದನು. ಆದುದರಿಂದ ತನ್ನ ಭಕ್ತನಾದ ಅರ್ಜುನನಲ್ಲಿ ಇದ್ದ ದಯೆಯಿಂದ ಶ್ರೀಕೃಷ್ಣನು ತೇಜಸ್ಸು ಮತ್ತು ಸಿರಿಗಳಿಂದ ಕೂಡಿದ ವಿಶ್ವರೂಪವನ್ನು ತೋರಿಸಿದನು. ಈ ರೂಪವು ಸೂರ್ಯನಂತೆ ಕಣ್ಣನ್ನು ಕೋರೈಸುತ್ತಿತ್ತು ಮತ್ತು ಅದರ ಹಲವು ಮುಖಗಳು ವೇಗವಾಗಿ ಬದಲಾಗುತ್ತಿದ್ದವು. ತನ್ನ ಗೆಳೆಯ ಅರ್ಜುನನ ತೃಪ್ತಿಗಾಗಿ ಪ್ರಭುವು ಈ ರೂಪವನ್ನು ತೋರಿಸಿದನು. ತನ್ನ ಅಂತರಂಗ ಶಕ್ತಿಯಿಂದ ಕೃಷ್ಣನು ಈ ರೂಪವನ್ನು ತೋರಿಸಿದನು. ಈ ಶಕ್ತಿಯನ್ನು ಮನುಷ್ಯನ ಊಹೆಯು ಕಲ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ಅರ್ಜುನನಿಗೆ ಮೊದಲು ಈ ವಿಶ್ವರೂಪವನ್ನು ಯಾರೂ ಕಂಡಿರಲಿಲ್ಲ. ಆದರೆ ಈ ರೂಪವನ್ನು ಅರ್ಜುನನಿಗೆ ತೋರಿಸುವುದರಿಂದ ಸ್ವರ್ಗಲೋಕಗಳಲ್ಲಿಯೂ ಹೊರಗಿನ ಆಕಾಶದ ಲೋಕಗಳಲ್ಲಿಯೂ ಇದ್ದ ಭಕ್ತರು ಅದನ್ನು ನೋಡಲು ಸಾಧ್ಯವಾಯಿತು. ಅವರು ಆ ರೂಪವನ್ನು ಮೊದಲು ನೋಡಿರಲಿಲ್ಲ. ಅರ್ಜುನನಿಂದಾಗಿ ಅವರು ನೋಡಲು ಸಾಧ್ಯವಾಯಿತು. ಎಂದರೆ ಕೃಷ್ಣನು ಕೃಪೆಯಿಟ್ಟು ಅರ್ಜುನನಿಗೆ ತೋರಿಸಿದ ವಿಶ್ವರೂಪವನ್ನು ಭಗವಂತನ ಗುರು ಶಿಷ್ಯ ಪರಂಪರೆಗೆ ಸೇರಿದವರೆಲ್ಲ ನೋಡಬಲ್ಲವರಾದರು. ಕೃಷ್ಣನು ಶಾಂತಿ ಸಂಧಾನಕ್ಕಾಗಿ ದುರ್ಯೋಧನನ ಬಳಿ ಹೋದಾಗ ಈ ರೂಪವನ್ನು ದುರ್ಯೋಧನನಿಗೆ ತೋರಿಸಿದ ಎಂದು ಒಬ್ಬರು ವ್ಯಾಖ್ಯಾನ ಮಾಡಿದ್ದಾರೆ. ದುರದೃಷ್ಟದಿಂದ ದುರ್ಯೋಧನನು ಆ ಶಾಂತಿ ಸಂಧಾನಕ್ಕೆ ಒಪ್ಪಲಿಲ್ಲ.
ಆಗ ಕೃಷ್ಣನು ತನ್ನ ವಿಶ್ವರೂಪಗಳಲ್ಲಿ ಕೆಲವನ್ನು ಪ್ರಕಟ ಮಾಡಿದ್ದನು. ಆದರೆ ಆ ರೂಪಗಳು ಅರ್ಜುನನಿಗೆ ತೋರಿಸಿದ ರೂಪಕ್ಕಿಂತ ಬೇರೆಯಾದವು. ಈ ರೂಪವನ್ನು ಹಿಂದೆ ಬೇರೆ ಯಾರೂ ನೋಡಿರಲಿಲ್ಲ ಎಂದು ಸ್ಪಷ್ಟವಾಗಿ ಹೇಳಿದೆ. ಹರೇ ಕೃಷ್ಣ. ಇಲ್ಲಿಗೆ ಭಾವಾರ್ಥ ಮುಕ್ತಾಯ ಆಗತ್ತೆ. ಈ ಶ್ಲೋಕದಲ್ಲಿ ಭಗವಂತ ಅರ್ಜುನನಿಗೆ ತೋರಿಸಿದ ವಿಶ್ವರೂಪವನ್ನ, ಅದರಲ್ಲೂ ಮುಖ್ಯವಾಗಿ ತನ್ನ ಅಂತರಂಗ ಶಕ್ತಿಯಿಂದ ಅದನ್ನ ವ್ಯಕ್ತಪಡಿಸಿದ್ದಾನೆ ಅನ್ನೋದು ಬಹಳ ಮುಖ್ಯ. ಇಲ್ಲಿ ಸಾಮಾನ್ಯವಾಗಿ ಭಗವಂತನಿಗೆ ಸಾಕಷ್ಟು ಶಕ್ತಿಗಳಿದೆ. ಪರಾಶ ಶಕ್ತಿ ವಿವಿಧಯ ಶ್ರೂಯತೆ ಅಂತ ಉಪನಿಷತ್ ಹೇಳುತ್ತೆ. ಅದರಲ್ಲಿ ಪ್ರಮುಖವಾಗಿ ನಾವು ಸಾಮಾನ್ಯವಾಗಿ ಚರ್ಚೆ ಮಾಡೋದು ಅಂತರಂಗ, ಬಹಿರಂಗ ಮತ್ತು ಏನು ಮಾರ್ಜಿನಲ್ ಅಂತ ತಟಸ್ಥ ಶಕ್ತಿ ಬಗ್ಗೆ, ಮೂರು ಶಕ್ತಿಗಳ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ. ಅದರಲ್ಲಿ ಈ ಶ್ಲೋಕದಲ್ಲಿ ಭಗವಂತ, ಪ್ರಿಯ ಅರ್ಜುನ, ನಾನು ಪ್ರಸನ್ನನಾಗಿ ನನ್ನ ಅಂತರಂಗ ಶಕ್ತಿಯಿಂದ ಈ ಜಗತ್ತಿನಲ್ಲಿ ಈ ಪರಮ ವಿಶ್ವರೂಪವನ್ನು ನಿನಗೆ ತೋರಿಸಿದ್ದೇನೆ ಅಂತ ಇಲ್ಲಿ ಕೃಷ್ಣ ಹೇಳ್ತಾ ಇದ್ದಾನೆ. ಅದರಲ್ಲೂ ಮುಖ್ಯವಾಗಿ ಅಂತರಂಗ ಶಕ್ತಿ ಅಂದ್ರೆ ಅಲ್ಲಾದಿನಿ ಅಂತ ಹೇಳ್ತಾರೆ. ಅದರಲ್ಲೂ ಅದಕ್ಕೆ ಅಧಿಪತಿ ಯಾರಪ್ಪ ಅಂದ್ರೆ ಯೋಗಮಾಯ ಅಂತ ಹೇಳ್ತಾರೆ ಅಥವಾ ರಾಧಾರಾಣಿ ಅಂತ ಹೇಳ್ತಾರೆ. ಆದರೆ ಭಗವಂತನ ಬಹಿರಂಗ ಶಕ್ತಿಗೆ ಅಧಿಪತಿ ಯಾರಪ್ಪ ಅಂದ್ರೆ ದುರ್ಗಾ ಅಥವಾ ಪಾರ್ವತಿ ಅಂತ ಕೂಡ ಹೇಳ್ತೀವಿ. ನಂತರ ಏನು ನಾವು ಜೀವಿಗಳು ಇರ್ತಕ್ಕಂಥವ್ರು ತಟಸ್ಥ ಶಕ್ತಿಗಳು ಅಂದ್ರೆ ಮಾರ್ಜಿನಲ್ ಎನರ್ಜಿ ಅಂತ ಹೇಳ್ತಾರೆ. ಅಂದ್ರೆ ಪ್ರಮುಖವಾಗಿ ಭಗವಂತನಿಗೆ ಸಾಕಷ್ಟು ಶಕ್ತಿಗಳಿದ್ರು ಕೂಡ ಈ ಮೂರು ಶಕ್ತಿಗಳನ್ನ ನಾವು ಆಗಾಗ ವರ್ಣನೆ ಆಗ್ತಾ ಇರತ್ತೆ. ಅದು ಏನು ಶ್ರೀಮದ್ ಭಾಗವತ ಇರ್ಬೋದು, ಭಗವದ್ಗೀತೆ ಇರ್ಬೋದು. ಇಲ್ಲಿ ಅಂತರಂಗ ಶಕ್ತಿಯಿಂದ ಕೃಷ್ಣ ಈ ವಿಶ್ವರೂಪವನ್ನ ತೋರಿಸಿದಾನೆ ಅಂತ ಇಲ್ಲಿ ಹೇಳ್ತಾ ಇದ್ದಾನೆ. ಆದರೆ ಇದಕ್ಕೆ ಮೊದಲು ಅಂದ್ರೆ ಈ ವಿಶ್ವರೂಪವನ್ನ ಬೇರೆ ಯಾರೂ ನೋಡಿರಲಿಲ್ಲ, ಅದು ಕೂಡ ಬಹಳ ಮುಖ್ಯವಾದದ್ದು. ತ್ವದನ್ಯೇನ ನ ದುಷ್ಟಪೂರ್ವಂ ಅಂದ್ರೆ ಹಿಂದೆ ಬೇರೆ ಯಾರೂ ನೋಡಿರದ ಈ ವಿಶ್ವರೂಪವನ್ನ ನಾನು ನಿನಗೆ ತೋರಿಸಿದ್ದೀನಿ ಅಂತ ಕೃಷ್ಣ ಹೇಳ್ತಾ ಇದ್ದಾನೆ. ಇಲ್ಲಿ ಭಾವಾರ್ಥದಲ್ಲಿ ಪ್ರಭುಪಾದರು ಸೂರ್ಯನಂತೆ ಕಣ್ಣನ್ನು ಕೋರೈಸುತ್ತಿತ್ತು ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ vishvaroopa ದರ್ಶನ ಆದಾಗ ಅರ್ಜುನ ಯಾವ ರೀತಿ ವ್ಯಾಕುಲವಾಗಿದ್ದ ಅದನ್ನು ನಾವು ಹಿಂದಿನ ಶ್ಲೋಕಗಳಲ್ಲಿ ಆತನ ಅಭಿಪ್ರಾಯ, ಆತನ ಭಾವನೆ, ಆತನ ಸ್ವಭಾವ ಯಾವ ರೀತಿ ಬೆರಗಾಗೋ ತರ ಇತ್ತು, ಇದನ್ನೆಲ್ಲ ವರ್ಣನೆ ಮಾಡ್ದ. ಇಲ್ಲಿ ಪ್ರಭುಪಾದರು ತನ್ನ ಗೆಳೆಯ ಅರ್ಜುನನ ತೃಪ್ತಿಗಾಗಿ ಪ್ರಭುವು ಈ ರೂಪವನ್ನು ತೋರಿಸಿದನು ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಕೃಷ್ಣ ಯಾರಿಗ್ ಬೇಕಾದರೆ ತನ್ನ ವಿಶ್ವರೂಪನ ತೋರಿಸೋದಿಲ್ಲ. ಯಾಕಂದ್ರೆ ಕೃಷ್ಣನ ಗೆಳೆಯ ಆಪ್ತ ಮಿತ್ರ ಆಗಿರ್ತಕ್ಕಂಥ ಅರ್ಜುನನ ಕೋರಿಕೆ ಮೇಲೆ, ಅದು ಮುಖ್ಯವಾಗಿ ಅರ್ಜುನ ಸ್ನೇಹಿತ ಮತ್ತು ಭಕ್ತ ಎರಡು ಆತನಲ್ಲಿರ್ತಕ್ಕಂಥ ಅರ್ಹತೆ, ಆ ಕಾರಣಕ್ಕೆ ಕೃಷ್ಣ ತನ್ನ ವಿಶ್ವರೂಪವನ್ನ ಅರ್ಜುನನಿಗೆ ತೋರಿಸ್ತಾನೆ. ಆದ್ರೆ ಇದಕ್ಕೆ ಮೊದಲು ಯಾರೂ ಈ ವಿಶ್ವರೂಪವನ್ನ ನೋಡಿರಲಿಲ್ಲ. ಆದರೆ ಇಲ್ಲಿ ಭಾವಾರ್ಥದಲ್ಲಿ ಪ್ರಭುಪಾದ ಹೇಳ್ತಾರೆ, ಸ್ವರ್ಗಲೋಕಗಳಲ್ಲಿಯೂ ಹೊರಗಿನ ಆಕಾಶದ ಲೋಕಗಳಲ್ಲಿಯೂ ಇದ್ದ ಭಕ್ತರು ಅದನ್ನು ನೋಡಲು ಸಾಧ್ಯವಾಯಿತು ಅಂತ ಇಲ್ಲಿ ವರ್ಣನೆ ಮಾಡಿದ್ದಾರೆ.
ಅಂದ್ರೆ ನಮಗೆ ತಿಳಿದಿರೋ ಹಾಗೆ ಈ ಐಹಿಕ ಲೋಕದಲ್ಲಿ ಮಾತ್ರ ಜನರಿದ್ದಾರೆ, ಬೇರೆ ಲೋಕದಲ್ಲಿ ಏನೂ ಇಲ್ಲ ಅಂತ ವಿಜ್ಞಾನಿಗಳ ಮಾತನ್ನ ಇಲ್ಲಿ ಒಪ್ಪುವಾಗಿಲ್ಲ. ಯಾಕಂದ್ರೆ ಮೇಲಿನ ಲೋಕದಲ್ಲಿರ್ತಕ್ಕಂಥ ದೇವತೆಗಳು ಕೂಡ ವಿಶ್ವರೂಪವನ್ನ ದರ್ಶನ ಮಾಡ್ತಾ ಇದ್ರು. ಆದ್ರೆ ಅವರು ಕೂಡ ವಿಷ್ಣು ಭಕ್ತರೇ. ಯಾಕಂದ್ರೆ ದೇವತೆಗಳು ಅಂತ ಹೇಳಿದ್ರೆ ವಿಷ್ಣು ಭಕ್ತ ಸ್ಮೃತಾದೇವ ಅಂತ ಹೇಳುತ್ತೆ ಶಾಸ್ತ್ರ. ಅದೇ ರೀತಿ ಅವರೆಲ್ಲ ಭಕ್ತರಾಗಿರೋದ್ರಿಂದ ಅವ್ರಿಗೂ ಕೂಡ ಈ ವಿಶ್ವರೂಪ ದರ್ಶನ ಸಾಧ್ಯ ಆಯಿತು ಅನ್ನೋದನ್ನ ಇಲ್ಲಿ ವರ್ಣನೆ ಮಾಡಿರೋದ್ರಿಂದ ನಾವಿರ್ತಕ್ಕಂಥ ಲೋಕ ಇರ್ಬೋದು, ಸ್ವರ್ಗ ಲೋಕ ಏನು, ಮೇಲ್ಗಡೆ ಇರ್ತಕ್ಕಂಥ ದೇವತೆಗಳು ವಾಸ ಮಾಡ್ತಕ್ಕಂಥ ಉನ್ನತ ಲೋಕಗಳು ಕೂಡ ಇದೆ, ನಂತರ ಕೆಳಗಡೆ ಇರ್ತಕ್ಕಂಥ ಪಾತಾಳ ಲೋಕ ಕೂಡ ಇದೆ. ಆದ್ರೆ ಜನ ಸಾಮಾನ್ಯರಿಗೆ, ಅದರಲ್ಲೂ ಮುಖ್ಯವಾಗಿ ಜನ ಏನ್ ತಿಳ್ಕೊಂಡಿದ್ದಾರೆ, ಈ ಲೋಕ ಮಾತ್ರ, ಈ ಲೋಕದಲ್ಲಿ ಮಾತ್ರ ಜನರಿದ್ದಾರೆ, ಬೇರೆ ಲೋಕದಲ್ಲಿ ಏನೂ ಇಲ್ಲ ಅಂತ ಹೇಳ್ತಾರಲ್ಲ, ಅದು ತಪ್ಪು ಅನ್ನೋದನ್ನ ನಾವು ಇಲ್ಲಿ ಭಾವಾರ್ಥದಿಂದ ನಾವು ಅರ್ಥ ಮಾಡ್ಕೋಬಹುದು. ನಂತರ ದುರ್ಯೋಧನನಿಗೆ ತೋರಿಸಿದ ಎಂದು ಒಬ್ಬರು ವ್ಯಾಖ್ಯಾನ ಮಾಡಿದ. ಅಂದ್ರೆ ಮಹಾಭಾರತ ನಡಿಬೇಕಾದ್ರೆ, ಅಂದ್ರೆ ಕುರುಕ್ಷೇತ್ರದ ಯುದ್ಧಕ್ಕೆ ಮುಂಚೆ ಸಂಧಾನಕ್ಕೋಸ್ಕರ ದುರ್ಯೋಧನನ ಹತ್ರ ಕೃಷ್ಣ ಕೂಡ ಹೋಗಿದ್ದ. ಅದು ಅರ್ಜುನನ ಕೋರಿಕೆ ಮೇರೆಗೆ ಹೋಗಿ ಯುದ್ಧವನ್ನ ನಿಲ್ಲಿಸುವ ಪ್ರಯತ್ನ ಕೂಡ ಕೃಷ್ಣ ಮಾಡಿದ್ದ. ಆಗ ಕೆಲವು ರೂಪಗಳನ್ನ ಮಾತ್ರ ದುರ್ಯೋಧನನಿಗೆ ತೋರಿಸ್ತಾನೆ, ಆದ್ರೆ ಅದು ಪೂರ್ತಿಯಾಗಿ ವಿಶ್ವರೂಪ ಅಲ್ಲ. ಯಾಕಂದ್ರೆ ಈ ಶ್ಲೋಕದಲ್ಲಿ ಕೃಷ್ಣ ಹೇಳ್ತಾ ಇದ್ದಾನೆ, ಈ ರೂಪವನ್ನು ಹಿಂದೆ ಬೇರೆ ಯಾರೂ ನೋಡಿರಲಿಲ್ಲ ಎಂದು ಸ್ಪಷ್ಟವಾಗಿ ಹೇಳಿದೆ. ಅಂದ್ರೆ ನಾವು ಅರ್ಥ ಮಾಡ್ಕೋಬೇಕಾಗಿರೋದು, ಅರ್ಜುನನಿಗೆ ತೋರಿಸಿರ್ತಕ್ಕಂಥ ವಿಶ್ವರೂಪವನ್ನ ಹಿಂದೆ ಯಾರೂ ನೋಡಿರ್ಲಿಲ್ಲ. ಈ ರೂಪ ಅದರಲ್ಲೂ ಮುಖ್ಯವಾಗಿ ದುರ್ಯೋಧನನಿಗೆ ಕೆಲವು ರೂಪವನ್ನು ಮಾತ್ರ ಪ್ರದರ್ಶನ ಮಾಡಿದ್ದ. ಆದ್ರೆ ಆಗ ಕೂಡ ಆತ ಕೃಷ್ಣನನ್ನ ದೇವೋತ್ತಮ ಪರಮ ಪುರುಷ ಅಂತ ಒಪ್ಕೊಳ್ಳಿಲ್ಲ. ನಂತರ ಯುದ್ಧ ಪ್ರಾರಂಭ ಆಗಿದೆ, ಅಂದ್ರೆ ಯುದ್ಧ ಆಗತ್ತೆ, ಅದೆಲ್ಲ ಪ್ರತಿಯೊಬ್ಬರಿಗೂ ಗೊತ್ತಿದೆ ಯುದ್ಧದಲ್ಲಿ ಏನೇನಾಗತ್ತೆ ಅಂತ. ಆದ್ರೆ ಇಲ್ಲಿ ಈ ಭಾವಾರ್ಥದಲ್ಲಿ ಅದರಲ್ಲೂ ಮುಖ್ಯವಾಗಿ ವಿಶ್ವರೂಪ ದರ್ಶನ ಯಾರಿಗಾಗತ್ತೆ, ಅದರಿಂದ ಯಾರ್ಯಾರಿಗೆ ಉಪಯೋಗ ಆಯಿತು ಅಂದ್ರೆ ಮೇಲಿನ ಲೋಕದಲ್ಲಿ ಇರ್ತಕ್ಕಂಥ ದೇವತೆಗಳೆಲ್ಲ ದರ್ಶನ ಮಾಡಿದ್ರು. ಅದರಲ್ಲೂ ಮುಖ್ಯವಾಗಿ ಕೃಷ್ಣನು ಕೃಪೆಯಿಟ್ಟು ಅರ್ಜುನನಿಗೆ ತೋರಿಸಿದ ವಿಶ್ವರೂಪವನ್ನು ಭಗವಂತನ ಗುರು ಶಿಷ್ಯ ಪರಂಪರೆಗೆ ಸೇರಿದವರೆಲ್ಲ ನೋಡಬಲ್ಲರಾದರು ಅನ್ನೋದು ಬಹಳ ಮುಖ್ಯ. ನಾವು ಕೂಡ ಭಗವಂತನ ಪರಿಶುದ್ಧ ಭಕ್ತರಾದರೆ, ಆದರೆ ಅರ್ಜುನನ ಥರ ನಾವು ಭಗವಂತನನ್ನ ಕೇಳೋಕ್ಕಾಗಲ್ಲ ವಿಶ್ವರೂಪ ದರ್ಶನ ನನಗೆ ತೋರಿಸುವಂತ. ಆದರೆ ಅರ್ಜುನನಿಗೆ ಆ ಸಲಹೆ ಇದೆ. ಆದರೆ ಆತ ಭಕ್ತ ಮತ್ತು ಸ್ನೇಹಿತ, ಆತನ ಕೋರಿಕೆ ಮೇರೆಗೆ ಭಗವಂತ ಇಲ್ಲಿ ವಿಶ್ವರೂಪವನ್ನು ದರ್ಶನ ಕೊಟ್ಟಿದ್ದಾನೆ. ನಂತರ ಮುಂದಿನ ಶ್ಲೋಕದಲ್ಲಿ ಭಗವಂತ ಏನನ್ನ ಹೇಳ್ತಾನೆ, ಅದರಲ್ಲೂ ಮುಖ್ಯವಾಗಿ ಇನ್ನು ಎರಡು ಶ್ಲೋಕದಲ್ಲಿ ಭಗವಂತ ಮಾತಾಡ್ತಾನೆ. ಅಂದ್ರೆ 48, 49 ಎರಡು ಶ್ಲೋಕದಲ್ಲಿ ಭಗವಂತ ಏನೆಲ್ಲ ಹೇಳ್ತಾನೆ ಅನ್ನೋದು ಬಹಳ ಮುಖ್ಯವಾಗಿದೆ. ನಂತರ 50ನೇ ಶ್ಲೋಕದಲ್ಲಿ ಸಂಜಯ ಮಾತಾಡ್ತಾನೆ, ನಂತರ 51ರಲ್ಲಿ ಅರ್ಜುನ ಮತ್ತೆ ಮಾತಾಡ್ತಾನೆ, ನಂತರ 52ರಿಂದ 55ರವರೆಗೂ ಭಗವಂತ ಮಾತಾಡಿ ನಂತರ ಈ ವಿಶ್ವರೂಪ ದರ್ಶನದ ಅಧ್ಯಾಯ ಕೂಡ ಮುಕ್ತಾಯ ಆಗುತ್ತೆ. ಈ ಶ್ಲೋಕದಲ್ಲಿ ಸಾಕಷ್ಟು ವಿಷಯ ಇದ್ರೂ ಕೂಡ ಸಮಯದ ಅಭಾವದಿಂದ ನಾನು ಇಲ್ಲಿಗೆ ಈ ಭಾವಾರ್ಥದಲ್ಲಿ, ಅದರಲ್ಲೂ ಮುಖ್ಯವಾಗಿ ವಿಶ್ವರೂಪ ದರ್ಶನ ನಂತರ ಆದ ಏನೆಲ್ಲ ಮಾತುಕತೆ ಆಗತ್ತೆ, ಭಗವಂತ ಏನೆಲ್ಲ ಹೇಳ್ತಾನೆ ಅನ್ನೋದನ್ನ ಇನ್ನು ಎರಡು ಶ್ಲೋಕದಲ್ಲಿ ನಾವು ನಾಳೆ ಚರ್ಚೆ ಮಾಡೋಣ. ಹರೇ ಕೃಷ್ಣ.